ನಮಸ್ಕಾರ ಹೆಣ್ಮಕ್ಳೇ, ಈ ಸೀರೆಗೋಸ್ಕರ ಎಷ್ಟು ಜನ ಕಾಯ್ತಿದ್ರು ಅಂತ ಅಂದ್ರೆ ಏನಿಲ್ಲ ಅಂದ್ರು ಒಂದು 50 ಮೆಸೇಜ್ ಈ ಸೀರೆಗೋಸ್ಕರ ದಿನ ಡೈಲಿ ಬರ್ತಾ ಇತ್ತು. ನನ್ಗೆ 50 ಮೆಸೇಜ್ ವಾಟ್ಸಪ್ಪಲ್ಲಿ ದಿನ ಬರ್ತಿತ್ತು. ಈ ಸೀರೆ ಕೂಡ ಕೊಡ್ರಿ ಮೇಡಮ್, ಕೊಡ್ರಿ ಮೇಡಮ್, ರೀಸ್ಟಾಕ್ ಮಾಡಿ, ನಮ್ಗೆ ಸಿಕ್ಕೇ ಇಲ್ಲ ಅಂತೇಳಿ. ಹೆವಿ ಡಿಮ್ಯಾಂಡಲ್ಲಿರುವಂಥದ್ದು. ನಮ್ಮ ಪೇಜಲ್ಲಿ ಅಂಕೂ ಮಾತ್ರ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಮಾತ್ರ ಹೆವಿ ಸೇಲ್ ಆಗಿರುವಂಥ ಈ ಬಾರ್ಡ್ರ್ ಸೀರೆ ಮತ್ತು ಒಂದು ಟಿಶ್ಯೂ ಸ್ಯಾರಿ ಅಂದರೆ ಹೆವಿ ಹೆವಿ ಟ್ರೆಂಡಲ್ಲಿರುವಂಥದ್ದು ನಮ್ಮದು. ಮತ್ತೆ ರೀಸ್ಟಾಕ್ ಆಗೈತಿ. ಇದು ಕೂಡ ಲಿಮಿಟೆಡ್ ಆಗೈತೆ ಸ್ಟಾಕು. ಮತ್ತು ಮೊನ್ನೆ ಒಂದು 6 ಕಲರ್ ಮಾತ್ರ ಸಿಕ್ಕಿತ್ತು ನಮಗೆ. ಇವಾಗಂತೂ ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಒಂದಕ್ಕೊಂದು ಕೂಡ ಕಲರ್ ನೋಡಕತ್ತಿರ್ಬೋದು, ಸಖತ್ತಾಗಿ ಲುಕ್ ಕೊಡ್ತಿ. ಬಾರ್ಡ್ರ್ ನೋಡಕತ್ತಿರ್ಬೋದು ಎಷ್ಟು ಲುಕ್ ಐತಿ ಅಂತೇಳಿ. ಇದ್ರ ರೇಟ್ ಬಂದು 1200 ಮಾತ್ರ ಆಗಿರುತ್ತೆ. ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ನೀವು ಆಲ್ ಓವರ್ ಕರ್ನಾಟಕ ಎಲ್ಲೇ ರೀ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸ್ಕ್ರೀನ್ ಮೇಲಿರೋ ನಂಬರಿಗೆ ಸೊ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. ಒಂದು ಲಾಸ್ಟಲ್ಲಿ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಗದ್ದಲಿತ್ತು ಅಂಗಡಿ, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಎಲ್ಲಿ ಸೌಂಡ್ ಕೇಳಿಸ್ತಾನೆ ಇರಲಿಲ್ಲ, ನಾನು ಮಾತಾಡಿದ್ರೆ ಸೌಂಡೇ ಕೇಳಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡತ್ತೀನಿ. ಬಾರ್ಡ್ರ್ ಎಲ್ಲ ನೋಡಕತ್ತಿರ್ಬೋದು. ಸೊ ಇದನ್ನಂಕರು ಯೆಲ್ಲೋ ಕಲರ್ ಅಂಕರು ಎಷ್ಟು ಜನ ದಿನಕ್ಕೆ ಒಪ್ಪ ನಾನು ಹೇಳಕ್ಕಲ್ಲ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ. ಸೊ ದಯವಿಟ್ಟು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಬ್ಲ್ಯಾಕ್ ಕಲರಲ್ಲಿ ಕೂಡ ಈ ಸತಿ ಬಂದೈತಿ. ಬ್ಲ್ಯಾಕ್ ಕಲರಲ್ಲಿ ಇರಲೇ ಇಲ್ಲ, ಇದು ರಾಯಲ್ ಬ್ಲೂ ಅಲ್ಲಿ ಇತ್ತು, ಮತ್ತು ಇನ್ನು ಆಕಾಶ್ ನೀಲಿ ಇತ್ತು. ಈ ಬ್ಲ್ಯಾಕ್ ಕಲರ್ ಅಂತೂ ಬಂದೇ ಇರಲಿಲ್ಲ ಇದ್ರ ಮೈಸೂರು ಕ್ರೇಪ್ ಸಿಲ್ಕಲ್ಲಿ. ಇವಾಗ ಬ್ಲ್ಯಾಕ್ ಕಲರಲ್ಲಿ ಕೂಡ ಐತಿ ನೋಡ್ರಿ, ಸರಕ್ ಪಾಟ ಐತಿ. ಸೊ ಸಖತ್ ಲುಕ್ ಕೊಡುತ್ತೆ, ಕ್ಲಾಸಿ ಲುಕ್ ಕೊಡುತ್ತೆ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ಬೇಗ ಬೇಗ, ಲಿಮಿಟೆಡ್ ಸ್ಟಾಕ್ ಐತಾ. ಮತ್ತು ಆಮೇಲೆ ಎಲ್ಲ ಬುಕ್ಕಿಂಗ್ ಆದಮೇಲೆ ನೀವು ಆಮೇಲೆಲ್ಲ ಕೇಳ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇಷ್ಟು ಕಲರ್ಸ್ ಅದಾವೆ ನೋಡಿ, ಇಷ್ಟೇ ಸ್ಟಾಕ್ ಇರೋದು. ಔಟ್ ಆಫ್ ಸ್ಟಾಕ್ ಅಂದರೆ ಇಲ್ಲಿ ಆಫ್ಲೈನಲ್ಲೇ ಹೋಗ್ಬಿಡ್ತು, ಅಂದರೆ ಹೋಲ್ಸೇಲ್ ಅಲ್ಲ ಇದು ಅಂಗಡಿ, ಹೋಲ್ಸೇಲ್ ಅವರು ಜಾಸ್ತಿ ತೊಗೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಲಿಮಿಟೆಡ್ ಆಗಿರುತ್ತೆ. ಇವತ್ತು ನೈಟ್ ಯಾರ್ಯಾರೆಲ್ಲ ನೋಡ್ತೀರಿ ನೋಡಿ, ಅವರೆಲ್ಲ ಪಟ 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 ಅಂತ ಬುಕ್ಕಿಂಗ್ ಮಾಡ್ಕೊಂಬಿಡಿ. ಸೊ ಆನ್ಲೈನ್ ಬುಕ್ಕಿಂಗ್ ಆಗಿರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದೆಲ್ಲ. ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನಮಗೂ ಕನ್ಫ್ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಒಂದೇ ಒಂದು ಕ್ಲಿಕ್ಕಲ್ಲಿ ಯಾವುದು ನಿಮ್ಗೆ ಇಷ್ಟನೋ ಸೊ ಅದನ್ನು ಸ್ಕ್ರೀನ್ಶಾಟ್ ತೆಗೀರಿ, ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರ್ ಅದನ್ನು ಹಾಕ್ಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮಗೆ ಏನಾದರೂ ಇನ್ನೊಂದು ಸತಿ ಏನಾದ್ರು ಡೌಟ್ ಇತ್ತಂದರೆ ಕನ್ಫರ್ಮ್ ಮಾಡ್ಕೊಳ್ಳಿ ಅಷ್ಟೇ, ಮತ್ತು ಬೇರೆ ಏನೂ ಇರೋದಿಲ್ಲ. ಮತ್ತು ಕಲರ್ ಹಾಕಿ ಮೇಡಮ್, ಫೋಟೋಸ್ ಹಾಕಿ, ಅದನ್ನೆಲ್ಲ ಏನು ಕೇಳಕ್ಕೆ ಹೋಗ್ಬೇಡ್ರಿ, ಫೋಟೋಸ್ ಎಲ್ಲ ಇರಂಗಿಲ್ಲ. ಸೊ ಇದು ಸರಕ್ ಪಾಟ್ ಆಗುತ್ತೆ. ಇನ್ನೊಂದು ಸತಿ ಕ್ಲಿಯರಾಗಿ ಓಪನ್ ಮಾಡಿ ಫುಲ್ ತೋರ್ಸಾತೀನಿ. ಇದು ಸರಕ್ ಪಾಟು ಮತ್ತು ಬ್ಲೌಸ್ ಕೂಡ ರನ್ನಿಂಗ್ ಬ್ಲೌಸ್ ಆಗಿರುತ್ತೆ. ಸೊ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಲುಕ್ ಕೊಡೋ ಅಂತ, ಕ್ಲಾಸಿಯಾಗಿ ಲುಕ್ ಕೊಡೋ ಅಂತ ಬಾರ್ಡರ್ ಸ್ಯಾರಿ ಇವು. ಸೊ ಲಿಮಿಟೆಡ್, ನೀವೇ ನೋಡತ್ರಿ ಎಷ್ಟು ಸ್ಟಾಕ್ ಐತಿ ಅಂತೇಳಿ, ಲಿಮಿಟೆಡ್ ಐತಿ ಸ್ಟಾಕು. ಸೊ ಬೇಕು ಅಂದರೆ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಸ್ಕ್ರೀನ್ಶಾಟ್ ತೆಗೆದು. So thank you so much. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.